Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಕೃಷಿ ಲಾಭದಾಯಕವಲ್ಲದ ಉದ್ಯೋಗ ಎಂದು ಮೂಗು ಮುರಿಯುವವರ ಮಧ್ಯೆ ಇಲ್ಲೊಬ್ಬ ರೈತರು ತಮ್ಮ ತೋಟದಲ್ಲಿ ಬಾಳೆ ಬೆಳೆಗೆ ಹೊರದೇಶದ ಮಾರುಕಟ್ಟೆಯನ್ನು ಸೃಷ್ಟಿಸಿಕೊಂಡು ಇತರರಿಗೆ ಮಾದರಿಯಾಗಿದ್ದಾರೆ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಬಸರಕೋಡ ಗ್ರಾಮದ ರೈತ ಹೇಮರೆಡ್ಡಿ ಬ ಮೇಟಿ ಅವರೇ ತಮ್ಮ ಜಮೀನಿನಲ್ಲಿ ಬೆಳೆದ ಬಾಳೆಯನ್ನ ಇರಾಕ್, ಇರಾನ್ ದೇಶಕ್ಕೆ ರಫ್ತು ಮಾಡಲು ಮುಂದಾಗಿದ್ದಾರೆ. ಇಪ್ಪತ್ತು ಎಕರೆ ಜಮೀನಿನಲ್ಲಿ ಬಾಳೆ ಬೆಳೆ ಹಾಕಿದ್ದು ಭಾಗಶಃ ಕಟಾವಿಗೆ ಬಂದಿದೆ. ಇದನ್ನು ಮಾರಾಟ ಮಾಡಲು ಮಾರುಕಟ್ಟೆಯನ್ನ ಹೇಗೆ ಪಡೆದುಕೊಳ್ಳುವುದು ಎಂಬ ಆಲೋಚನೆಯಲ್ಲಿದ್ದಾಗ ಅವರ ಪುತ್ರ ಬಾಪುಗೌಡ ಮೇಟಿ ವಿದೇಶದ ಮಾರುಕಟ್ಟೆಯ ಸಂಪರ್ಕಗಳನ್ನು ಸಾಧಿಸಿ ಬಾಳೆ ಮಾರಾಟಕ್ಕೆ ಅನುಕೂಲ ಕಲ್ಪಿಸಿಕೊಟ್ಟಿದ್ದಾರೆ.
ಇಲ್ಲ, ನಮ್ಮ ಮಗ ಒಬ್ಬ ಶಿಕ್ಷಣ ಒಳ್ಳೆಯ ಶಿಕ್ಷಣ ಕೊಡಿಸಿ ಅನ್ನುವ ಒಂದು ಇದು ವಿಚಾರದಿಂದ ಅವನೆಲ್ಲ ರಾತ್ರಿ ಎಲ್ಲ ಸರ್ಚ್ ಮಾಡ್ತಿರ್ತಾನೆ ಎಲ್ಲ ಮಾರ್ಕೆಟ್ಗಳು. ಈಗ ಪ್ರತಿಯೊಂದು ಬೆಳೆನೂ ಅದಾವೆ ನಮ್ಮ. ಈಗ ಪೇರುಕಾಯಿ ಮಾರ್ಕೆಟ್ ನಡ್ದದ, ಅದು ಡೈಲಿ ಗಾಡಿ ಲೋಡ್ ನಡ್ದಾವ. ಈ ಕಡೆ ಬನಾನ ಯಾವ್ಯಾವ ನಾವು ಹೊಲ್ದಾಗ ನಮ್ಮ ಹೊಲ್ದಾಗ ಬೆಳೆ ಅದಾವ ಅವ್ರದ್ದೆಲ್ಲ ಮಾರ್ಕೆಟ್ ಸ್ಟಡಿ ಮಾಡಿಬಿಟ್ಟು ಅವ್ರನ್ನೆಲ್ಲ ಫೋನ್ಯಾಗ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರ ಜೊತೆ ರೇಟು ಒಪ್ಪಂದ ಮಾಡಿಕೊಂಡು ಕಟಾವು ಮಾಡಿ ಮಾರ್ಕೆಟ್ ಕಳ್ಸ್ಲಾಕತ್ತೀವಿ ನಾವು.
ಈಗ ಕೃಷಿ ಲಾಭದಾಯಕ ಅಲ್ಲ ಅನ್ನುವಂಥವ್ರು ಕೆಲವೊಬ್ಬರು ಮಾತಾಡ್ತಿರ್ತಾರೆ.
ಕೃಷಿ ಸಾಮಾನ್ಯ ರೈತರಿಗೆ ಇದು ಲಾಭದಾಯಕ ಅಲ್ಲ ಅನ್ನುವಂಥದ್ದು ಇವತ್ತಿನ ದಿನಮಾನದಲ್ಲಿ ತೋರಿಸ್ಕೊಡ್ತದೆ ಖರೆ, ಒಪ್ಪಬೇಕು ಒಪ್ಪಬೇಕಾದದ್ದೇ ಅದು. ಆದ್ರೆ ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡಿ ಹೆಚ್ಚು ಖರ್ಚು ಮಾಡಿ ಹೆಚ್ಚು ರೊಕ್ಕ ತೊಗೋಬೇಕು ಇದ್ರಾಗ. ನಾವು ಸಾಮಾನ್ಯ ರೈತ್ರಿಗತ್ನೆ ಬರೀ ನೀರು ಬಿಟ್ಟು ತಿಪ್ಪೆ ಗೊಬ್ಬರ ಹಾಕಿ ಸ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆದ್ರೆ ಅದು ಲಾಭದಾಯಕ ಆಗೋದೇ ಇಲ್ಲ. ಅದರಲ್ಲಿ ನಾವು ಸ್ವಲ್ಪ ಹೆಚ್ಚು ಸಾವಯವಕ್ಕೆ ಒತ್ತು ಕೊಡ್ತೀವಿ. ಸಾವಯವಕ್ಕೆ ಈ ಮಾರ್ಕೆಟ್ದಲ್ಲಿ ಬೆಲೆ ಅದ. ನಾವು ಬರೀ ರಾಸಾಯನಿಕ ಔಷಧಿ ಸಿಂಪಡಣೆ ಆಗಲಿ ಅಥವಾ ರಾಸಾಯನಿಕ ಗೊಬ್ಬರಗಳಿಂದ ಬೆಳೆದೇವು ಅಂದ್ರೆ ಅದು ಕ್ವಾಲಿಟಿನೂ ಭಾಳ ದಿವ್ಸ ಬಾಳ್ಕೆ ಬರೋದಿಲ್ಲ, ಅದರಲ್ಲಿ ಕ್ವಾಲಿಟಿ ಇರಲ್ಲ. ವಿಷಮ್ ರೈತರಿಗೆ ಅದು ಸಾಮಾನ್ಯರು ತಿನ್ನೋರಿಗೆ ಅಪೇಕ್ಷೆ ಪಡೋಂಗಿಲ್ಲ. ಆ ದೃಷ್ಟಿಯೊಳಗೆ ನಾವು ಸುಮಾರು ಒಂದು ಎಪ್ಪತ್ತೈದು ಪರ್ಸೆಂಟ್ ನಾವು ಪೂರ್ತಿ ರ ಸಾವಯವ ಅಂತ ಅನ್ನಂಗಿಲ್ಲ, ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಸಾವಯವ ಗೊಬ್ಬರಗಳನ್ನು ಹಾಕ್ತೀವಿ ಹೆಚ್ಚಾನೆಚ್ಚು. ಆ ಆ ದಿಶೆಯೊಳಗೆ ನಮ್ಮ ಎಕ್ಸ್ಪೋರ್ಟ್ ಆಗ್ತಾವೆ, ಇಲ್ಲಂತಾರೆ ಎಕ್ಸ್ಪೋರ್ಟ್ ಆಗಂಗಿಲ್ಲ. ರೆಸಿಡ್ಯೂ ರೆಸಿಡ್ಯೂ ನೋಡೇ ಎಕ್ಸ್ಪೋರ್ಟ್ ತೊಗೊಂಡು ಹೋಗ್ತಾರೆ ಮಾಲ. ಅದಕ್ಕೆ ನಾವು ಹೆಚ್ಚು ಸಾವಯವಕ್ಕೆ ಒತ್ತು ಕೊಟ್ಟು ಸಾವಯವ ಬೆಳೆಯಾಗಿ ಬೆಳೆಯೋದ್ರಿಂದ ಮಾರ್ಕೆಟಿಗೆ ವ್ಯಾಲ್ಯೂ ಬರ್ತದೆ, ಡಿಮಾಂಡೂ ಇರ್ತದೆ, ರೈತರ ಬೆ ಜನರ ಬೇಡಿಕೆ ಇರ್ತದೆ. ಆ ದಿಶೆಯೊಳಗೆ ನಾವು ಮಾರ್ಕೆಟ್ನೊಳಗೆ ಸ್ವಲ್ಪ ಸಕ್ಸಸ್ ಆಗ್ಯಾವ ಅನ್ನುವಂಥ ವಿಚಾರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಏನು ಅನ್ಸುತ್ತೆ ಈಗ ನೀವು ಬಸವನಕೋಡದಂಥ ಒಂದು ಸಣ್ಣ ಗ್ರಾಮದಲ್ಲಿ ಬೆಳೆದಿರುವಂಥ ಬಾಳೆ ಇವತ್ತು ಬೇರೆ ದೇಶ ಇರಾಕ್ ಅಂತ ದೇಶಕ್ಕೆ ಹೋಗ್ತಾ ಇದೆ?
ಇಲ್ಲ, ಖುಷಿ ಪಡಬೇಕಾದದ್ದೇ. ಈಗ ನಾವು ಇಲ್ಲೇ ಮುದ್ದೆಬಾಳ ಬಿಟ್ಟರೆ ಬಿಜಾಪುರಕ್ಕೆ ಮಾರ್ಕ ಮಾರು ಯಾವ್ದು ಬೆಳೆದ್ರೂ ಬಿಜಾಪುರ ಮುದ್ದೆಬಾಳದಾಗ ಮಾರ್ಬೋದು. ಮತ್ತು ಇವತ್ತಿನ ರೇಟ್ ಹೇಳ್ತೀನಲ್ಲ, ಮೂರರಿಂದ ನಾಲ್ಕು ರೂಪಾಯಿಗೆ ಪತ್ ಪ್ರತಿ ಕೆ ಜಿ ತೊಗೋತಾರೆ. ಅಂದಾಗ ನಾವು ಯಾವಾಗ ಈ ಈ ಇದ್ರೊಳಗೆ ನಾವು ಮುಂದಾಗ್ಬೇಕು, ಆಗ್ಲಿಕ್ಕೆ ಶಕ್ಯನೇ ಇಲ್ಲ. ನಾವು ಒಳ್ಳೆಯ ಕ್ವಾಲಿಟಿ ಒಳ್ಳೆ ರೇಟ್ ತೊಗೊಂಡೇವು ಅಂತಂದು ನಮ್ಗೆ ಖುಷಿ ಅದ. ಹೊರಗೆ ಹೊರಗಿನ ದೇಶಕ್ಕೆ ಕಳಿಸ್ಲಕ್ಕ ನಮಗೊಂದು ದಾರಿ ಸಿಕ್ಕದ. ಬಿಟ್ರೆ ನಾವು ಇಲ್ಲೇ ಸಾಮಾನ್ಯ ರೈತ್ರಗತ್ನೆ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆದಿದ್ದೇವೆ ಅಂತಂದ್ರೆ ಇಲ್ಲೇ ಮುದ್ದೇಬಿಹಾಳ ಬಿಜಾಪುರದಾಗ ಇಲ್ಲೇ ಸೀಮಿತ ಹಾಕಿದ್ದೆವು. ಮೂರು ರೂಪಾಯಿ ನಾಲ್ಕು ರೂಪಾಯಿ ಕೆ ಜಿ ಬೆಳೀತಿತ್ತು. ಎಕರೆಗೆ ಒಂದು ಒಂದು ಲಕ್ಷನೋ ಎಪ್ಪತ್ತು ಎಂಬತ್ತು ಸಾವಿರ ಬೆಳೀತಿತ್ತು. ನಾವು ಖರ್ಚು ಮಾಡಿದ್ದು ಒಂದೂವರೆ ಲಕ್ಷ ಮತ್ತು ಒಂದು ಲಕ್ಷ ರೂಪಾಯಿ ಆದಾಯ ಬಂದಾಗ ನಾವು ಆರಾಮಾಗಿ ಅದನ್ನು ರೈತರ ಹಾನಿಗೆ ಒಳಗಾಗೋದು ಸಹಜ ಅದ. ಇದೇ ಥರ ಹೀಗೆ ಆಗಿ ರೈತರು ವಿಷ ತೊಗೊಳ್ಳೋದು, ಸುಸೈಡ್ ಮಾಡ್ಕೊಳ್ಳೋದು ಅಂತ ಸಂದರ್ಭ ಬರ್ತದೆ. ಅದಕ್ಕೆ ನಾವು ರೈತರು ಗಟ್ಟಿಯಾಗಿ ಒಂದು ನಿರ್ಧಾರಕ್ಕೆ ಬರಬೇಕು. ಒಳ್ಳೆಯ ಸಸಿ ತರಬೇಕು, ಒಳ್ಳೆಯ ಕ್ವಾಲಿಟಿ ಬೆಳಿಬೇಕು. ಒಳ್ಳೆಯ ಕ್ವಾಲಿಟಿ ಬೆಳೆದ್ರೆ ಎಲ್ಲಿಂದಲೋ ಬರ್ತಾರೆ ಖರೀದಿದಾರರು. ನಾವು ಕ್ವಾಲಿಟಿ ಬೆಳಿಲಿಲ್ಲ, ದುಡ್ಡು ಅದಕ್ಕೆ ಹಾಕಲಿಲ್ಲ ಅಂದ್ರೆ ಕ್ವಾಲಿಟಿ ಆಗಂಗಿಲ್ಲ. ಹೆಚ್ಚು ದುಡ್ಡು ಖರ್ಚು ಮಾಡಿದೆವು ಅಂದ್ರೆ ಕ್ವಾಲಿಟಿ ಆಗ್ತದೆ. ಕ್ವಾಲಿಟಿ ಹೆಚ್ಚು ಆಗೋದ್ರಿಂದ ವ್ಯಾಪಾರಸ್ಥರು ಒಳ್ಳೊಳ್ಳೆ ಮಾರ್ಕೆಟರ್ಸ್ ಬರ್ತಾರೆ ನಮ್ಮ ಹತ್ರ, ಖರೀದಿ ಮಾಡ್ತಾರೆ. ನಮ್ಗೆ ಅದರಿಂದ ಅನುಕೂಲ ಆಗ್ತದೆ ಹೊರತು ಅನಾನುಕೂಲ ಅಂತೂ ಆಗ್ಲಿಕ್ಕೆ ಶಕ್ಕಿಲ್ಲ.
ಅಂದರೆ ಗುಣಮಟ್ಟವನ್ನು ನೋಡಿನೇ ಖರೀದಿದಾರರು.
ಹಾಂ, ಗುಣಮಟ್ಟ ನೋಡಿ ಖರೀದಿ ಮಾಡ್ತಾರೆ ಹೊರತು ನಾವು ಸಾಮಾನ್ಯ ಬೆಳೆ ಬೆಳೆದ್ರೆ ಯಾರೂ ನಮ್ಮ ಹತ್ರ ಬರೋಂಗಿಲ್ಲ.
ಹ್ಞೂ.
ಹೀಗಾಗಿ ನಾವು ಹಾನಿ ಅನುಭವಿಸ್ಬೇಕಾಗತ್ತೆ. ಹಾನಿ ಅನುಭವಿಸಿದಾಗ ಮತ್ತು ರೈತರಿಗೆ ಯಾವುದೂ ಲಾಭನೇ ಅನ್ಸಂಗಿಲ್ಲ ಇವತ್ತಿನ ದಿನಮಾನದಾಗ. ನಾವು ಇಂಥ ಸಂದರ್ಭದ ಸಂದಿಗ್ಧ ಪರಿಸ್ಥಿತಿ ಒಳಗೆ ಒಳ್ಳೆಯ ಕ್ವಾಲಿಟಿ ಒಳ್ಳೆಯ ರೇಟ್ ತೊಗೊಂಡ್ರೆ ಮಾತ್ರ ನಾವು ಏನರ ಸಕ್ಸಸ್ ಆಗ್ಲಿಕ್ಕೆ ಶಕ್ಯ ಅದ ರೈತಾಪಿ ಒಳಗೆ. ಇಲ್ಲಾಂದ್ರೆ ಸಕ್ಸಸ್ ಆಗ್ಲಿಕ್ಕೆ ಶಕ್ಯನೇ ಇಲ್ಲ.
ಈಗ ನೀವು ಹೇಳ್ದಂಗೆ ಎಕರೆಗೆ ಒಂದು ಲಕ್ಷ ಹದಿನೈದು ಸಾವಿರ ತನಕ ಖರ್ಚಾಗಿದೆ ಅಂತ.
ಆಗೈತಿ ಒಂದು ಲಕ್ಷ.
ಬರುವಂಥ ಲಾಭ ನಾವು ನೋಡಿದ್ರೆ ಈಗ ಹದಿಮೂರು ರೂಪಾಯಿ ಅಂತ ಹೇಳಿದ್ರೆ ಅಕ್ಕ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ನಿಮ್ಮ ಕೈಗೆ ಬರ್ಬೋದೆ.
ಹ್ಞೂ
ಎಷ್ಟು ಬರ್ಬೋದು? ಒಂದು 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 ಎಕರೆಗೆ ಲಾಭ ಎಷ್ಟು ಬರ್ಬೋದು
ಒಂದು ನಾವು ಅಂದಾಜು ಒಂದು ನಲವತ್ತು ಟನ್ ಬೆಳೆ ಬರ್ತದಂದ್ರೂ ಕೂಡ ಒಂದು ನಾಲ್ಕೂವರೆ ಐದು ಲಕ್ಷ ರೂಪಾಯಿ ಅಂದಾಜು ನಮಗೆ ಬೆಳೆ ಇದು ಲಾಭ ಬರ್ತದೆ ಫಾರ್ ಎಕರೆಗೆ.
ಪರ್ ಎಕರೆಗೆ?
ಅದ್ರಾಗ ಒಂದು ಒಂದೂವರೆ ಲಕ್ಷ ತೆಗೆದ್ರೂ ಒಂದು ಮೂರು ಮೂರುವರೆ ಲಕ್ಷ ಆದಾಯ ನಾವು ಉಳಿಸ್ಬೋದು.
ಹಾಂ ಹಾಂ.
ಶ್ರಾವಣ ಮಾಸದಲ್ಲಿ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ರೂಪಾಯಿ ಕೆಜಿಯಂತೆ ಬಾಳೆ ರಫ್ತಾಗಿದ್ದು, ಈಗ ಬಾಳೆ ಹದಿಮೂರು ರೂಪಾಯಿ ಕೆಜಿಯಂತೆ ಮಾರಾಟವಾಗುತ್ತಿದೆ. ಈವರೆಗೂ ಮೂವತ್ತೈದು ಟನ್ ಬಾಳೆ ಮಾರಾಟ ಆಗಿದೆ. ಮಧ್ಯಪ್ರದೇಶ, ಗುಜರಾತ್ದಿಂದ ಸಸಿಗಳನ್ನು ತರಿಸಿಕೊಂಡಿದ್ದೆವು. ಸ್ಥಳೀಯ ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿಗೆ ಮೂರರಿಂದ ನಾಲ್ಕು ರೂಪಾಯಿಗೆ ಕೇಳುತ್ತಾರೆ. ಇದು ರೈತರನ್ನ ನಷ್ಟದಲ್ಲಿ ದೂಡುತ್ತದೆ. ಎಕರೆಗೆ ತಲಾ ಒಂದು ಪಾಯಿಂಟ್ ಹದಿನೈದು ಲಕ್ಷ ರೂಪಾಯಿಗಳಂತೆ ಖರ್ಚು ಮಾಡಿದ್ದು, ಇಪ್ಪತ್ತು ಎಕರೆಗೆ ಒಂದು ಸಾವಿರ ಟನ್ ಬಾಳೆ ಬರುವ ನಿರೀಕ್ಷೆ ಇದೆ. ಅತಿವೃಷ್ಟಿಯಿಂದ ಬಾಳೆ ಇಳುವರಿ ಕುಂಠಿತಗೊಂಡಿದೆ. ನಾವೇ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ನಮ್ಮ ಬೆಳೆಯನ್ನು ತಲುಪಿಸುವ ಉದ್ದೇಶದಿಂದ ಮಿರಜ್ನ ಚಾಂದ್ ಫ್ರೂಟ್ಸ್ನವರನ್ನ ಸಂಪರ್ಕಿಸಿದಾಗ ಖರೀದಿಗೆ ಒಪ್ಪಿದರು. ಕಂಟೈನರ್ನಲ್ಲಿ ಸಂಗ್ರಹಿಸಿ ಹಡಗುಗಳ ಮೂಲಕ ಇರಾಕ್, ಇರಾನ್ ರಾಷ್ಟ್ರಕ್ಕೆ ಬಾಳೆಯನ್ನ ಕಳಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಬಾಳೆ ಖರೀದಿದಾರ ಅಬೂಬಕರ್ ಖರೋಶಿ ಮಾತನಾಡಿ, ತೋಟದಿಂದ ಪ್ಯಾಕಿಂಗ್ ಮಾಡಿ ಮಿರಜ್ಗೆ ಸ್ಟೋರ್ಗೆ ಕಳಿಸಿ ಅಲ್ಲಿಂದ ಕಂಟೈನರ್ ಮೂಲಕ ಬಾಂಬೆಗೆ ಕಳಿಸುತ್ತೇವೆ. ದೇವರ ನಿಂಬರ್ಗಿಯ ಯಂಕಣ್ಣ ಬಿರಾದಾರ್ ಅವರು ಬಸರಕೋಡದಲ್ಲಿ ಗುಣಮಟ್ಟದ ಬಾಳೆ ಇದೆ ಎಂದು ತಿಳಿಸಿದ್ದರು. ಅದನ್ನು ನೋಡಿದಾಗ ಬಾಳೆ ರಫ್ತು ಮಾಡಲು ಯೋಗ್ಯವಾಗಿದೆ ಎಂದು ಖರೀದಿಗೆ ಒಪ್ಪಂದ ಮಾಡಿಕೊಂಡಿದ್ದೇವೆ. ನಂಬರ್ ಒನ್ ಬಾಳೆಯನ್ನ ಗುಣಮಟ್ಟದಿಂದ ಪ್ಯಾಕಿಂಗ್ ಮಾಡಿ ಇರಾನ್, ಇರಾಕ್, ಸೌದಿ ಅರೇಬಿಯಾಕ್ಕೆ ರಫ್ತು ಮಾಡುತ್ತೇವೆ ಎಂದು ತಿಳಿಸಿದರು.
ಯಂಕಣ್ಣ ಬಿರಾದಾರ್ ದೇವ್ರಿಗೆನ್ನೂರೊಳಗೆ ಇರ್ತಾರೆ. ಅವ್ರು ಹೇಳಿದ್ರು, ಇಲ್ಲ ಅಲ್ಲಿ ಚೆನ್ನಾಗಿ ಬೆಳೆದಾರು, ಪ್ಲಾಟ್ ಚಲೋ ಐತಿ, ಅಲ್ಲಿ ಹೋಗ್ರಿ ಅಂತ ಹೇಳಿದರು.
ಹ್ಞೂ
ಅದಕ್ಕೆ ಅಲ್ಲಿ ಬಂದು ಮಾಲು ನೋಡಿದ್ವಿ, ಚೆನ್ನಾಗಿತ್ತು, ಸೆಲೆಕ್ಟ್ ಆಯಿತು. ಅದೇ ಮಾತಾಡ್ಕಿಸಿಂದ ಮೊನ್ನೆ ಹಿಡ್ದು ಕಟಿಂಗ್ ಚಾಲೂ ಇದೆ.
ಹ್ಞೂ
ಈಗಾಗಲೇ ಒಂದು ಕಂಟೈನರ್ ತೆಗ್ದೀವಿ, ಇನ್ನು ಎರಡನೇ ಕಂಟೈನರ್ದಾಗ ಕಟಿಂಗ್ ಚಾಲೂ ಇದೆ ಈಗ.
ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ನಿಮ್ಮಲ್ಲಿ?
ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತ ಎರಡು ಜನ ಅದಾರೆ.
ಹಾಂ, ಇವರೆಲ್ಲ ಎಲ್ಲಿಯವ್ರು ಸರ್ ಕೆಲಸ ಮಾಡ್ತಾ ಇದ್ದಾರೆ?
ಇವರೆಲ್ಲ ಬಂಗಾಲ್ದವ್ರು.
ಪಶ್ಚಿಮ ಬಂಗಾಳ.
ಹಾಂ, ಪಶ್ಚಿಮ ಬಂಗಾಲ.
ಹ್ಞೂ ಯಾಕೆ ನಮ್ಮ ಕರ್ನಾಟಕದವ್ರು ಈ ವರ್ಕ್ ಮಾಡೋಕ್ಕೆ ಸಾಧ್ಯ ಇಲ್ಲ?
ಇಲ್ಲ, ಇಲ್ಲಿ ನಮ್ಮ ಕರ್ನಾಟಕ ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಕಮ್ಮ, ಇವ್ರು ಯಾವಾಗೂ ಮಾಡಿಲ್ಲ. ಹಿಂಗಾಗಿ ಅವ್ರು ರೆಗ್ಯುಲರ್ ಮಾಡ್ತಾ ಇರ್ತಾರೆ. ಅದ್ರ ಸಲುವಾಗಿ ಅವ್ರು ಕರ್ಸ್ಕೊಂಡ ಇದು ಅವ್ರಿಗೆ ಮಾಡಿದ್ರೆ ಕೆಲಸ ಚೆನ್ನಾಗಿ ಆಗುತ್ತೆ ಅಂತ ಕಿಶಿಂದ ಅವ್ರು ಕರ್ಸ್ಕೊಂಬಂದು ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ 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 ಎಷ್ಟು ದಿನ ಹೋಗುತ್ತೆ ಸರ್ ಇದು ಬಾಳೆ ಇಲ್ಲಿಂದ?
ಅಲ್ಲಿ ಹೋಗಿ ಮುಟ್ಲಾಕೆ ಒಂದು ಹದಿನೈದರಿಂದ ಇಪ್ಪತ್ತು ದಿವ್ಸ ಹೋಗುತ್ತೆ ರೀ.
ಹಾಂ, ಅದು ಕೆಡದಂತೆ ಸಂರಕ್ಷಣೆ ಮಾಡುವಂಥದ್ದು ಹೇಗೆ?
ಇದೆಲ್ಲ ಕೂಡ ಸ್ಟೋರ್ನಾಗ ಇಟ್ಟಿರ್ತೀವಿ. ಆಮೇಲೆ ಎಲ್ಲ ಇಲ್ಲಿ ಪ್ಯಾಕಿಂಗ್ ಆ ಥರ ಎಲ್ಲ ಕೆಟ್ಟದ ತೆಗೆದ ಎಲ್ಲ ಚೆನ್ನಾಗಿ ಏಕ್ ನಂಬರ್ ಇದ್ದಿದ್ದು ಕ್ವಾಲಿಟಿ ನಾವು ಕಳ್ಸಿರ್ತೀವಿ.
ಹ್ಞೂ
ಅಂಥದ್ದು ಸುಮಾರು ಕಳ್ಸಿದ್ರೆ ಕೆಡ್ತೈತಿ, ಚಲೋ ಅಂಥದ್ದು ಕಳ್ಸಿದ್ರೆ ಏನು ಕೆಡಲ್ಲ.
ಹ್ಞೂ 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 ಎಷ್ಟು ಕಳಿಸ್ತಾ ಇದ್ದೀರಿ ಸರ್ ಇವಾಗ? ಈಗ ಬೇರೆ ಬೇರೆ ತಾಲೂಕಿನಲ್ಲಿ ನೀವು ಕಳಿಸಿದ್ದೀರಾ?
ಹಾಂ, ಅಟು ಕಳಿಸ್ತಾ ಇದ್ರಿ. ಸರೌಂಡಿಂಗ ಒಂದು ಎರಡು ನೂರು ಕಿಲೋಮೀಟ್ರ್, ರಬ್ಕೆ ಬನಟ್ಟಿಂದ ಎರಡು ನೂರು ಕಿಲೋಮೀಟ್ರ್ ಸರ್ವೆ ಸುತ್ತಮುತ್ತ ಎಲ್ಲ ಕಡೆ ತೆಗಿತೀವಿ ಮನೆ.
ತೆಗಿತಾ ಇದ್ದೀರಿ, ಅದೆಲ್ಲ ಆ ಕಡೆ ಕಳಿಸ್ತಾ ಇದ್ದೀರಿ.
ಹ್ಞೂ, ಎಲ್ಲ ಟೋಟಲ್ ಆ ಕಡೆ ಹೋಗುತ್ತೆ, ಇರಾನ, ಇರಾಕ, ಸೌದಿ ಅರಬ್.
ಈ ವಿಜಯಪುರ ಜಿಲ್ಲೆಯಲ್ಲಿ ಯಾವುದು ತಾಲೂಕುಗಳನ್ನು ಇದು ಮುದ್ದೇಬಿಹಾಳ ಅಂದ್ಬಿಟ್ರೆ?
ಇದು ಮುದ್ದೇಬಿಹಾಳ ಇಲ್ಲೇ ತೆಗಿತಾ ಇದ್ದೀವಿ ಬಿಜಾಪುರ ಜಿಲ್ಲೆಯಲ್ಲಿ.
ಹಾಂ.
ಆಮೇಲೆ ಈ ಕಡೆ ದೇವ್ರಿಗೆನ್ನೂರು, ಕಂಬಾಗಿ, ಚಿಕ್ಕಲಿ ಕ್ರಾಸ ಈ ಕಡೆ ತೆಗ್ದೀವಿ.
ಬಾಳೆ ಪ್ಯಾಕಿಂಗ್ಗೆ ಪಶ್ಚಿಮ ಬಂಗಾಳದ ಕಾರ್ಮಿಕರು. ಬಸರಕೋಡದ ಬಾಳೆ ಅನ್ಯ ದೇಶಗಳಿಗೆ ರಫ್ತಾಗುತ್ತಿರುವ ಕಾರಣ ಬಾಳೆ ಗಿಡದಲ್ಲಿರುವ ಗೊನೆಯನ್ನ ಕತ್ತರಿಸಿ ಅದನ್ನು ಸಂಸ್ಕರಿಸಿ ವೈಜ್ಞಾನಿಕ ರೀತಿಯಲ್ಲಿ ದೀರ್ಘಕಾಲದವರೆಗೆ ಕೆಡದಂತೆ ಪ್ಯಾಕಿಂಗ್ ಮಾಡಲು ಪಶ್ಚಿಮ ಬಂಗಾಳದಿಂದ ಇಪ್ಪತ್ತೈದು ಕಾರ್ಮಿಕರು ಕಳೆದ ನಾಲ್ಕು ದಿನಗಳಿಂದ ಕೆಲಸ ಮಾಡುತ್ತಿದ್ದಾರೆ. ಮುದ್ದೇಬಿಹಾಳ ತಾಲೂಕಿನಲ್ಲಿ ಮೊದಲ ಬಾರಿಗೆ ರೈತರೊಬ್ಬರು ಬೆಳೆದ ಬಾಳೆ ಅನ್ಯ ದೇಶಕ್ಕೆ ಹೋಗುತ್ತಿರುವುದು ಗ್ರಾಮೀಣ ಭಾಗದ ಬಾಳೆಗೆ ಪರರಾಷ್ಟ್ರಗಳಿಂದ ಬೇಡಿಕೆ ಸೃಷ್ಟಿಯಾಗಿದ್ದಕ್ಕೆ ಸಹಜವಾಗಿಯೇ ಬಸರಕೋಡ ಗ್ರಾಮದವರಿಗೆ ಖುಷಿ ತರಿಸಿದೆ. ನಮ್ಮಲ್ಲೂ ಉತ್ಕೃಷ್ಟ ದರ್ಜೆ ಬಾಳೆ ಬೆಳೆಯುತ್ತಿರುವುದು ಹೆಮ್ಮೆಯ ಸಂಗತಿ ಎಂದು ರೈತರು ಮಾತನಾಡಿಕೊಳ್ಳುತ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.